ಮಳವಳ್ಳಿಗೆ ಮೊದಲನೇ ಬಾರಿ CM ಆದ್ಮೇಲೆ ಬರ್ತಾ ಇದ್ದೀನಿ. ಇಲ್ಲಿ ಸಮರ್ಥವಾದಂಥ MLA ಇರೋದರಿಂದ, ನಮ್ಮ ಮುಖಂಡರುಗಳಿರೋದ್ರಿಂದ ಪದೇ ಪದೇ ಬರಬೇಕಾದಂಥ ಅಗತ್ಯ ಇಲ್ಲ. ಜಿಲ್ಲಾ ಮಂತ್ರಿನೂ ಕೂಡ ಭಾಳ ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಲೋಕಸಭೆ ತಯಾರಿ ಹೇಗೆ ನಡೀತಾ ಇದೆ ಸರ್? ಸಚಿವರ ಸೂಚನೆ ಇದೆಯಾ ಹೇಗೆ? ಲೋಕಸಭೆ ತಯಾರಿ ಯಾವ ರೀತಿ ನಡೀತಾ ಇದೆ ಸರ್?
ತಯಾರಿ ಮಾಡ್ತಾ ಇದ್ದೀವಿ. ಈ ಸಾರಿ ಕನಿಷ್ಠ 20 ಲೋಕಸಭಾ ಸ್ಥಾನಗಳನ್ನು ಗೆಲ್ತೀವಿ ನಾವು. BJPಯವರು ಬುರುಡೆ ಹೊಡಿತಾ ಇದ್ದಾರೆ, 28ಕ್ಕೆ 28 ಗೆಲ್ತೀವಿ ಅಂತ. ಯಾಕಂತಂದರೆ ಅವ್ರಿಗೆ ಗೊತ್ತಾಗಿದೆ ಜನ ಈ ಸಾರಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಗೊತ್ತಾಗಿದೆ. ಅದಕ್ಕೆ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ.
ಸರ್, ಸ್ಪರ್ಧೆಗೆ ಸಚಿವರ ಸೂಚನೆ ಇತ್ತು ಅಂತ ಹೇಳಿದ್ರು, ಚರ್ಚೆ ಇತ್ತು. ಈಗ ನಿನ್ನೆ ಮಾದೇವಪುರ ಹೇಳಿದ್ದಾರೆ CM DCM ಕೂಡ ಸ್ಪರ್ಧೆ ಮಾಡಲಿ ಅಂತ.
ತೀರ್ಮಾನ ಮಾಡ್ತೀವಿ ಪಾರ್ಟಿಲಿ.
ಈಗ ನಾವು ತೀರ್ಮಾನ ಮಾಡೋದು ಅಲ್ಲಿ ಲೋಕಲ್ಲಾಗಿ ಯಾರನ್ನ ಹೇಳ್ತಾರೆ ಅವರನ್ನು ತೀರ್ಮಾನ ಮಾಡೋದು. ಲೋಕಲ್ಲಾಗಿ MLAಗಳು, ಸೋತ ಅಭ್ಯರ್ಥಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಇತರ ಮುಖಂಡರುಗಳು ಯಾರನ್ನ ಹೇಳ್ತಾರೆ ಅವ್ರನ್ನ ಕೊಡ್ತೀವಿ. ಮಾದೇವಪ್ಪನ ಹೆಸರು ಹೇಳಿದ್ರೆ ಮಾದೇವಪ್ಪನಿಗೆ ಕೊಡ್ತೀವಿ, ಇನ್ನೊಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ಬರಿಗೆ ಕೊಡ್ತೀವಿ.
ಇನ್ನು ಸರಿ,
ಯಾರು ನಂಗೆ ಗೊತ್ತಿಲ್ಲಪ್ಪ, ಅದೇ ನೀವೇ ಹೇಳ್ತಾ ಇರೋದು, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲ, ನಮ್ಮ ಪಾರ್ಟಿಲಿ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ, ನನಗೆ ಗೊತ್ತೂ ಇಲ್ಲ, ಚರ್ಚೆನೂ ಇಲ್ಲ, ಆ ಥರದ್ದು ಇಲ್ಲೂ ಇಲ್ಲ.
Sir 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 sir,
ಕಳೆದ ಬಾರಿ ಮೈತ್ರಿಯಿಂದ ನೀವು ಬಿಜೆಪಿ ಎದುರಿಸಿದ್ರಿ, ಈ ಬಾರಿ ನೀವೇ ಸಿಂಗಲ್ ಆಗಿ ಮೈತ್ರಿ ಎದುರಿಸ್ತಾ ಇದ್ದೀರಾ ಸರ್?
ಎಲ್ಲಿ ಈಗ ಒಂದೇ ಪಕ್ಷ ವಿರೋಧ ಪಕ್ಷ ಇರೋದು, ಎರಡಿಲ್ಲ ಈಗ, ಒಂದೇ ಒಂದು.
ಎರಡಿಲ್ಲ.
BJPಯವರು ಹೆಚ್ಚು ಕಡಿಮೆ
ಜನತಾದಳದವ್ರು BJPಗೆ ಇದಾಗ್ಬಿಟ್ಟಿದ್ದಾರೆ, ಮರ್ಜ್ ಆಗ್ಬಿಟ್ಟಿದ್ದಾರೆ.
BJPಯವ್ರ ಜೊತೆಯಲ್ಲಿ ಈ JDSನವರು ಮರ್ಜ್ ಆಗ್ಬಿಟ್ಟವ್ರೆ ಈಗ. ಯಾಕಂತಂದರೆ ಅವರು ಓಲಿ JDS ಥರನೂ ಕೂಡ ಕೆಲಸ ಮಾಡ್ತಾ ಇಲ್ಲ. JDS ಪಕ್ಷ ಒಂದು ಪ್ರತ್ಯೇಕ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ, BJPಯವ್ರ ಜೊತೆ ಸೇರ್ಕೊಂಡವ್ರ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಸರ್, ಬಜೆಟ್ನ ವಿಪಕ್ಷಗಳು ಟೀಕೆ ಮಾಡ್ತೀವಿ ಸರ್.
ಇನ್ನೇನು ಮಾಡೋಕ್ಕಾಗ್ತದೆ?
ಬಜೆಟ್ನ ಟೀಕೆ ಮಾಡ್ತೀವಿ ವಿಪಕ್ಷಗಳು.
ಯಾರು
ಬಿಜೆಪಿ.
ಅವರು ಬಜೆಟ್ ಗೊತ್ತಾ ಅರ್ಥ ಆಗಿಲ್ಲ.
ಬಜೆಟ್ ಬಗ್ಗೆ ಗೊತ್ತಿಲ್ಲ ಬಿಡಿ.
ಯಾಕಂದರೆ ಬಡವರು ವಿರೋಧಿ ಯಾರು ಇರ್ತಾರೆ ಅವ್ರಿಗೆ ಬಜೆಟ್ ಅರ್ಥ ಆಗಲ್ಲ.
sir, ಚುನಾವಣಾ ಪೂರ್ವದಲ್ಲಿ
ಯಾಕಂದರೆ ಬಡವ್ರ ಪರವಾಗಿ ಮಾಡಿರ್ತಕ್ಕಂಥದ್ದು ನಾವು
ಸರ್ ಗ್ಯಾರಂಟಿಗಳನ್ನ ಕೊಡ್ತೀನಿ ಅಂತ ಹೇಳಿದ್ರಿ, 5 ಗ್ಯಾರಂಟಿಗಳು ಜಾರಿ ತಂದಿದ್ರಿ ಸರ್. ಲೋಕಸಭಾ ಚುನಾವಣೆಗೂ ಇದೇ ಅಂಶಗಳು ಇಟ್ಕೊಂಡು ಹೋಗುವಂತದ್ದು ಅಥವಾ ಹೇಗೆ ಸರ್? ಇವತ್ತು ಕೂಡ ಬೃಹತ್ತಾದ ಸಮಾವೇಶ ಮಾಡ್ತಾ ಇದ್ದಾರೆ
ಅಲ್ಲ, ಅದು ಒಂದೇ ಮಾಡಿಲ್ಲ. ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ.
ಡೆವಲಪ್ಮೆಂಟು
ಅದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು, ರಾಜ್ಯದ ಸರ್ವತೋಮುಖ ಅಭಿವೃದ್ಧಿನೂ ಕೂಡ ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ.
ಸರ್. ಸುರೇಶ್ ಅವರು ಹೇಳಿದಾರೆ ಸರ್, ಕೇಂದ್ರದಿಂದ ತೆರಿಗೆ ಹಣ ಬಂದ್ರೆ ಇನ್ನು 3,000 ಜಾಸ್ತಿ ಮಾಡಬಹುದು ಅನ್ನೋಂಥದ್ದು ಕೂಡ
ಹೇಳಿದಾರಪ್ಪ. ಈಗ ನಮಗೆ 1,87,000 ಕೋಟಿ ನಷ್ಟ ಆಗಿದೆ.
57,000 ಕೋಟಿ ಬಂತು.
1,87,000 ಕೋಟಿ ಅದು ಬಂದರೆ ಇನ್ನೂ ಹೆಚ್ಚಾಗಿ ಮಾಡ್ಬೋದಲ್ವಾ?
2,000 ಜೊತೆಗೆ ಅಡಿಷನಲ್
ಅದು ಅವ್ರು ಸುಮ್ಮನೆ ಹೇಳಿದಾರೆ ಅಷ್ಟೇ, ನಾವು ಇನ್ನೂ ಹೆಚ್ಚಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಅರ್ಥ ಕೊಡ್ತೀವಿ ಅಂತಲ್ಲ.
ಸಮಾವೇಶ ಆಯೋಜನೆ ಮಾಡಿದ್ರಿ ಎಲ್ಲ ಕಡೆ, ಎಲ್ಲ ತಾಲೂಕಲ್ಲೂ. ಈ ಸಮಾವೇಶದ ಮೂಲಕ ಎಲ್ಲ ಒಂದ್ ಕಡೆ ಸಿದ್ಧತೆ ಆರಂಭ ಆಗ್ಬಿಡ್ತಾ ಚುನಾವಣೆ ಇದು ಅಂತ.
ನಿನಗೆ ಅರ್ಥ ಆಗಲ್ವ ಇದು? ನಿನ್ನ ಇದು ಕ್ವಶನ್ನಲ್ಲೇ ಅರ್ಥ ಉತ್ತರನೂ ಇದೆಯಲ್ಲಪ್ಪ.
ಎಲ್ಲ ಕಡೆ ಮಾಡಿದ್ವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.